ಹಲೋ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮಗೆ ಒಂದು ಅದ್ಭುತವಾದ ಒಂದು ಸ್ಥಳವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬೇಲೂರು, ದಕ್ಷಿಣ ಕರ್ನಾಟಕದ ಐತಿಹಾಸಿಕ ದೇವಾಲಯ ಪಟ್ಟಣವಾದ ಬೇಲೂರು. ಇದು ಯಾರಿಗೆ ಗೊತ್ತಿರಲ್ಲ, ಬೇಲೂರು ಮತ್ತು ಹಳೇಬೀಡು ಕೇಳೇ ಇರ್ತೀವಲ್ವಾ. ನಾನು ಬೇಲೂರಿನ ಬಗ್ಗೆ ನಿಮಗೊಂದಷ್ಟು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾದಂತಹ ಚೆನ್ನಕೇಶವ ದೇವಸ್ಥಾನ ಅಂತ ಹೆಸರುವಾಸಿಯಾಗಿದೆ. ಇದು 11ನೇ ಶತಮಾನದಿಂದ 14ನೇ ಶತಮಾನದವರೆಗೆ ದಕ್ಷಿಣ ಭಾರತವನ್ನು ಆಳಿದಂಥ ಹೊಯ್ಸಳ ರಾಜವಂಶದ ರಾಜಧಾನಿಯಾಗಿತ್ತು ಅಂತ ಕೇಳಿದ್ದೀವಿ. ಅಂದರೆ ಆ ಹೊಯ್ಸಳರ ಕಾಲದಲ್ಲಿ ರಾಜ ವಿಷ್ಣುವರ್ಧನ ನಿರ್ಮಿಸಿದಂಥ ದೇವಸ್ಥಾನ ಇದು. ಇಲ್ಲಿ ಇರುವಂತಹ ಮೂಲ ದೇವರು ಚೆನ್ನಕೇಶವ ಸ್ವಾಮಿ. ಹೆಸರಿಗೆ ತಕ್ಕಂತೆ ಚೆನ್ನಕೇಶವ ಸ್ವಾಮಿ ತುಂಬಾ ಸುಂದರವಾಗಿದ್ದಾರೆ. ಆ ಮೂರ್ತಿನ ನೋಡ್ತಾ ಇದ್ದರೆ ಆಹಾಹಾ, ಅಷ್ಟು ಕಣ್ಣು ತುಂಬಿ ಬರುವಂಥ ಒಂದು ಅದ್ಭುತ ನಮಗೆ ಆ ಗರ್ಭಗುಡಿಯಲ್ಲಿ ಸಿಕ್ಕುತ್ತೆ. ಇದು ವಿಷ್ಣುವರ್ಧನ ಮೊದಲು ಅವರು ಜೈನ ಧರ್ಮದಲ್ಲಿದ್ದರಂತೆ. ಜೈನ ಧರ್ಮದಿಂದ ಅವರು ಈ ಹಿಂದೂ ಧರ್ಮಕ್ಕೆ ಮತಾಂತರಗೊಳ್ತಾರೆ. ಅವರು ಅವರ ಗುರುಗಳು ರಾಮಾನುಜಾಚಾರ್ಯರ ಒಂದು ಅವರ ಬದಲಾವಣೆಯಿಂದ ಅವರು ಜೈನ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರಗೊಂಡು ವಿಷ್ಣುವರ್ಧನ ಅಂತ ಹೆಸರು ಕೂಡ ಆವಾಗ ಬದಲಾಯಿಸ್ಕೊಂಡ್ರಂತೆ. ಹಾಗೆ ಅವರಿಗೆ ಒಂದು ದಿವಸ ಒಂದು ಕನಸಲ್ಲಿ ಚೆನ್ನಕೇಶವ ಸ್ವಾಮಿ ಕಾಣಿಸ್ಕೊಂಡ್ರು ಅನ್ನೋ ಒಂದು ಉದ್ದೇಶಕ್ಕೆ ಮತ್ತೆ ಅವರು ಅವರ ಮಿಲಿಟರಿ ಪಡೆ ಏನಿತ್ತು, ಸೇನಾಪಡೆ ಏನಿತ್ತು, ಅವರ ಆ ಸೇನಾಪಡೆಯ ವಿಜಯದ ಸಂಕೇತವಾಗಿ, ಅಂದರೆ ಅವರು ಎಲ್ಲ ಚೋಳರ ಕಾಲದ ಏನು ವಿಜಯಗಳನ್ನು ಸಾಧಿಸಿದ್ರು ಚೋಳರ ವಿರುದ್ಧವಾಗಿ, ಆ ವಿಜಯದ ಸಾಧನೆ ಸಂಕೇತವಾಗಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ರಂತೆ. ಇದು ಹೆಚ್ಚು ಕಡಿಮೆ 3 ತಲೆಮಾರುಗಳು, ಆ ರಾಜವಂಶದ 3 ತಲೆಮಾರುಗಳ ರೀತಿಯಲ್ಲಿ ಅದು ಕಂಪ್ಲೀಟ್ ಆಯ್ತಂತೆ. ಅಂದ್ರೆ ಆ ಅಷ್ಟು ದಿವಸ 103 ವರ್ಷ ಹಿಡಿದಿತ್ತಂತೆ. ಎಷ್ಟೋ ಸಾವಿರಾರು ಜನ ಈ ದೇವಸ್ಥಾನದ ಶಿಲ್ಪಕಲೆಗಳನ್ನು ಮಾಡೋದಕ್ಕೆ ಕೆಲಸ ಮಾಡಿದರು ಅಂತ ಕೂಡ ಕೇಳಿದ್ದೀವಿ. ಮತ್ತು ಇದು ಹಾಸನ ಜಿಲ್ಲೆಯಲ್ಲಿರುವಂಥದ್ದು. ಹಾಸನಕ್ಕೆ ತುಂಬ ಹತ್ತಿರ, ಅಂದರೆ 38 ಕಿಲೋಮೀಟರ್ ಇದೆ. ನೀವು ಬೈ ಟ್ರೈನು ಅಥವಾ ಬಸ್ಸು ಹೇಗೆ ನೀವು ಹೋಗಿ ಹಾಸನಕ್ಕೆ ರೀಚ್ ಆದರೆ ಹಾಸನದಿಂದ ನಿಮಗೆ ಬಸ್ಸು ಸಹ ಸಿಕ್ಕುತ್ತೆ. ಪ್ರತಿ ಅರ್ಧ ಗಂಟೆಗೆ ಒಂದೊಂದು ಬಸ್ ಇರುತ್ತೆ ಬೇಲೂರಿಗೆ. ಭಾಳನೇ ಹತ್ತಿರ ಇದೆ. ಸಕಲೇಶ್ಪುರಕ್ಕೆ ಕೂಡ ಹತ್ತಿರ ಇದೆ, ಆ ಕಡೆಯಿಂದನೂ ಬರ್ಬೋದು. ಈವನ್ ಚಿಕ್ಕಮಗಳೂರು ಹೋದರೆ ಚಿಕ್ಕಮಗಳೂರು ಕಡೆಯಿಂದ ಕೂಡ ಬರ್ಬೋದು. ಎಲ್ಲ ಮಾರ್ಗಗಳಿಂದ ಬೇಲೂರಿಗೆ ಬರ್ಬೋದು. ಬೇಲೂರು ಮತ್ತು ಹಳೇಬೀಡು ಹತ್ತಿರ ಇರೋದ್ರಿಂದ ಎರಡೂ ಪ್ಲೇಸಸ್ಸು ಬಹಳ ಸುಂದರವಾಗಿದೆ. ಅದು ಬಿಟ್ಟರೆ ಸೋಮನಾಥಪುರ ಕೇಶವ ಸ್ವಾಮಿ ದೇವಾಲಯ, ಅದು ಸೋಮನಾಥಪುರ ಈ ಮೂರು ದೇವಸ್ಥಾನಗಳೇ ಒಂದೇ ಶೈಲಿನಲ್ಲಿ, ಅಂದರೆ ಅತೀ ಹೇರಳವಾದ ಕಲೆಗಳನ್ನು ಹೊಂದಿರುವಂಥ ತಾಣಗಳು ಅಂತಲೇ ಹೇಳ್ಬೋದು. ಹಂಗೆ ಪ್ರಸಿದ್ಧ ಪ್ರವಾಸಿ ತಾಣಗಳು ಕೂಡ ಹೌದು ಇದು. ಇಲ್ಲಿ ದೇಶ ವಿದೇಶದಿಂದ ಜನಗಳು ಈ ಸ್ಥಳನ ನೋಡೋದಕ್ಕೆ ಬರುವಂಥದ್ದನ್ನು ನಾವು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀವಿ, ಕೇಳಿದ್ದೀವಿ. ಹಾಗೆಯೇ ಪ್ರತಿ ಸ್ಕೂಲಲ್ಲಿ ಕೂಡ ಮೊದಲಿಗೆ ಏನಾದರೂ ಚಿಕ್ಕ ಮಕ್ಕಳಿಗೆ ಪ್ರವಾಸ ಅಂತ ಏನಾದರೂ ಇಟ್ಟರೆ ಮೊದಲು ಕರ್ಕೊಂಡು ಹೋಗ್ತಾ ಇದ್ದಿದ್ದೆ ಬೇಲೂರು ಹಳೆಬೀಡಿಗೆ. ಏಕೆಂದರೆ ಇದು ಇತಿಹಾಸ ಪ್ರಸಿದ್ಧ ಸ್ಥಳ. ಹಾಗೆ ನೋಡೋ ಅಂಥದ್ದು, ತಿಳ್ಕೊಳ್ಳೋ ಅಂಥದ್ದು ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ. ಒಂದು ದಿವಸ ಎರಡು ದಿವಸ ಅಂತೂ ಸಾಕಾಗೋದೇ ಇಲ್ಲ. ಅದನ್ನು ವಾರಗಳ ಕಾಲ ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೂ ನಮ್ಗೆ ಅದನ್ನು ಅರ್ಥಕೊಳ್ಳೋಕ್ಕಾಗಲ್ಲ ಅನ್ನಿಸ್ಬಹುದೇನೋ, ಅಷ್ಟು ಅದ್ಭುತವಾದ ಶಿಲ್ಪಕಲೆಗಳನ್ನು ನಾವಲ್ಲಿ ನೋಡ್ಬೋದು.
ಹಾಗೆ ಈ ದೇವಸ್ಥಾನ ವಿಷ್ಣುವಿನ ಅವತಾರವಾದ ಚೆನ್ನಕೇಶವ ಸ್ವಾಮಿ ಅಂತಲೇ ಹೇಳ್ಬೋದು. ಚೆನ್ನಕೇಶವ ಸ್ವಾಮಿ ವಿಷ್ಣುವಿನ ಅವತಾರ ಆಗಿರೋದ್ರಿಂದ, ವಿಷ್ಣುವಿನ ಮೇಲೆ ಅತ್ಯಂತ ಭಕ್ತಿಯನ್ನು ಇಟ್ಕೊಂಡಿರೋದ್ರಿಂದ ರಾಜ ವಿಷ್ಣುವರ್ಧನ ಅವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ಹಾಗೆ ವಿಷ್ಣುವರ್ಧನನ ರಾಣಿ ಶಾಂತಲಾದೇವಿ ಅಂತಲೇ ಅವರು ಕಲೆ ಮತ್ತು ಸಂಗೀತ ಮತ್ತು ನೃತ್ಯಗಳ ಮಹಾನ್ ಪೋಷಕರಾಗಿದ್ದರಂತೆ. ಅಂದರೆ ತುಂಬ ಅದನ್ನು ಪೋಷಿಸ್ತಾ ಬಂದಿದ್ದರು. ಮತ್ತು ಅವರು ಸ್ವತಃ ಬಹುಮುಖ ಭರತನಾಟ್ಯ ನೃತ್ಯಗಾರ್ತಿಯಾಗಿದ್ದರು. ಅವರನ್ನು ನೃತ್ಯದ ರಾಣಿ ಅಂತಲೇ ಕರಿತಾ ಇದ್ರಂತೆ. ಹಾಗೆ ಈ ದೇವಸ್ಥಾನ ಬಂದು ಸೋಪ್ ಸ್ಟೋನಿಂದ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಬಹಳ ಸೂಕ್ಷ್ಮ ಸೂಕ್ಷ್ಮ ಕಲೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಬಹಳ ಸೂಕ್ಷ್ಮವಾಗಿ ಮತ್ತು ನಮ್ಮ ಪುರಾಣಗಳೇನಿದೆ ಪ್ರತಿಯೊಂದು ಪುರಾಣ ಅಂದರೆ ದೇವರ ಬಗ್ಗೆ ಆಗಿರ್ಬೋದು, ಎಲ್ಲ ಅವತಾರಗಳಿರ್ಬೋದು, ತುಂಬಾ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಬ್ರಿಟಿಷರ ಇದನ್ನು ಆಕ್ರಮಣ ಮಾಡಿದಂಥ ಸಮಯದಲ್ಲಿ ಒಂದಷ್ಟು ಕಲಾಕೃತಿಗಳನ್ನು ಧ್ವಂಸಗೊಳಿಸೋದಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ದಾರೆ, ಬಟ್ ಆಗಿಲ್ಲ. ಇದ್ದಿದ್ದು ಅಲ್ಲಲ್ಲೇ ಒಂದೊಂದು ಕಲಾಕೃತಿಗಳು ಧ್ವಂಸ ಆಗಿದೆ, ಆದ್ರೂ ಅದನ್ನು ಕಾಪಾಡ್ಕೊಂಡಿದ್ದಾರೆ. ಅಟ್ಲೀಸ್ಟ್ ನಾವು ಈಗಿನ ಜನ್ರೇಷನ್ ಅದನ್ನು ಇವತ್ತಿಗೂ ನಾವು ಅದನ್ನು ನೋಡಬಹುದು, ಅದರಲ್ಲಿ ಜೀವಿಸ್ಬೋದು, ಅಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ನಮ್ಮ ಕರ್ನಾಟಕದ ನಮ್ಮ ರಾಜ್ಯದ ರಾಜರುಗಳಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಬೇಕಲ್ವ. ಇದನ್ನು ನಮಗಿನ್ನೂ ಉಳಿಸ್ಕೊಟ್ಟು ಅವರು ಹೋಗಿದ್ದಾರೆ. ಆ ಸೋಪ್ ಸ್ಟೋನ್ಗಳನ್ನು ಏನಕ್ಕೆ ಬಳಸ್ತಾ ಇದ್ರು ಅಂತಂದರೆ ಅದು ಸ್ವಲ್ಪ ನೀಟಾಗಿ ಅಂದರೆ ಚೆನ್ನಾಗಿ ಮಾಡೋದಕ್ಕೆ ಬರ್ತಾ ಇತ್ತು ಅನ್ನೋದಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ರು. ಅಂದರೆ ಅದನ್ನು ನಕ್ಷತ್ರಾಕಾರ ನಾವು ದೇವಸ್ಥಾನದ ಗಮನಿಸ್ಬೋದು. ದೇವಸ್ಥಾನದ ಬೇಸ್ ಅಂತ ಏನಿದೆ ಅದನ್ನು ಒಂದು ವೇದಿಕೆ ಥರ ಮಾಡಿದ್ದಾರೆ ಅವರು, ಒಂದು ಸ್ಟೇಜ್ ಥರ ಮಾಡಿ ಅದನ್ನು ಆ ಸ್ಟೇಜು ನಕ್ಷತ್ರಾಕಾರದಲ್ಲೇ ಆಗಿ ಅದ್ರ ಮೇಲೆ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನಿಜವಾಗ್ಲೂ ಆಗಿನ ಕಾಲದಲ್ಲಿ ಎಂಥ ಇಂಜಿನಿಯರ್ ಇದ್ದರು ಅಂತ ನಾವು ಅನ್ಬೋದು. ಇವಾಗ ಹೇಳ್ತೀವಿ ನಾವು ಅದು ಓದಿ ಇದು ಓದಿ ಗೋಲ್ಡ್ ಮೆಡಲಿಸ್ಟ್ ಆದರೆ ಒಳ್ಳೆ ಇಂಜಿನಿಯರ್ ಆಗ್ಬೋದು ಅಂದರೆ ಆಗಿನ ಕಾಲದಲ್ಲಿ. ಮತ್ತು ನೀವು ಅಲ್ಲಿ ಹೋದಾಗ ಗಮನಿಸಬಹುದು ಎಷ್ಟು ಸೂಕ್ಷ್ಮ ಅಂದರೆ ನಾವು ಈಗೇನು ಫ್ಯಾಷನ್ ಮಾಡ್ತಾ ಇದ್ದೀವಿ, ಇವಾಗೇನೊಂದು ನೈಟ್ ಡ್ರೆಸ್ ಅಂತ ಹಾಕ್ತೀವಿ, ಶಾರ್ಟ್ಸ್ ಅಂತ ಹಾಕ್ತೀವಿ, ಮತ್ತು ಮಿನಿ ಸ್ಕರ್ಟು, ಬರ್ಮಡ ಅದನ್ನೆಲ್ಲ ಆಗಿನ ಕಾಲದ ಕೆತ್ತನೆಗಳಲ್ಲೇ ಮಾಡಿಬಿಟ್ಟಿದ್ದಾರೆ. ಅದ್ರ ಮೇಲೆ ಒಂದೊಂದು ಪ್ರಿಂಟ್ಗಳನ್ನು ಕೂಡ, ಈಗ ಒಂದು ಬಟ್ಟೆ ಅಂತ ಮಾಡಿದ್ದಾರೆ ಅಂದರೆ ಅದ್ರ ಮೇಲೆ ಬರೋವಂಥ ಒಂದು ಸಣ್ಣ ಸಣ್ಣ ಪ್ರಿಂಟ್ ಕೂಡ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಎಲ್ಲ ವಿಚಾರಗಳಲ್ಲೂ ಅಷ್ಟೇ, ನಾವೇನು ಈಗಿನ ಫ್ಯಾಷನ್ ಅಂತ ಹೇಳ್ತಾ ಇದ್ದೀವಿ ಅದು ಯಾವುದೂ ಈಗಿಂದಲ್ಲ, ಅದೆಲ್ಲ 10ರಿಂದ 14ನೇ ಶತಮಾನದಲ್ಲೇ ಅದೆಲ್ಲ ಇತ್ತು ಅನ್ನೋದಕ್ಕೆ ಸಾಕ್ಷಿ ಇರೋದು ಈ ಬೇಲೂರು ಹಳೇಬೀಡು ದೇವಸ್ಥಾನ. ನೀವು ಬೇಕಾದರೆ ಹೋಗಿ ಸಮಯ ಮಾಡ್ಕೊಂಡು ಹೋಗಿ ನೀವು ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತೀರಾ ಅಂದರೆ ಗಮನಿಸ್ಬೋದು. ಅಲ್ಲಿ ನಿಮಗೆ ಗೈಡ್ ಸಿಗ್ತಾರೆ, ನಾವು ಅವ್ರ ಮುಖಾಂತರ ಎಲ್ಲ ವಿಚಾರಗಳನ್ನು ಸೂಕ್ಷ್ಮವಾಗಿ ತಿಳ್ಕೊಬೋದು. ಏನಂದರೆ ಸಮಯ ಕೊಡಬೇಕಷ್ಟೇ. ಸುಮ್ಮನೆ ವಿಸಿಟ್ ಪ್ಲೇಸ್ ಅಂತ ಹಿಂಗೆ ಹೋಗ್ತೀವಿ, ಒಂದೆರಡು ಫೋಟೋ ತಕ್ಕೊಳ್ತೀವಿ, ಬರ್ತೀವಿ ಅಂತ ಬಂದರೆ ನಮ್ಗೆ ಅದ್ರ ಬಗ್ಗೆ ಏನೂ ಅರಿವು ಸಿಕ್ಕಲ್ಲ. ಅದಕ್ಕೋಸ್ಕರನೇ ಹೋಗಬೇಕು. ಅಲ್ಲಿ ಯಾರಾದರೂ ಒಬ್ಬರು ಗೈಡನ್ನ ತಗೊಂಡು ಅವರಿಂದ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದಾಗ ಬಹಳನೇ ಸೂಕ್ಷ್ಮವಾಗಿ ಅಲ್ಲಿ ವಿಚಾರ ಗೊತ್ತಾಗುತ್ತೆ. ಈ ದೇವಸ್ಥಾನದ ಶಿಲ್ಪಕಲೆಗಳ ಕೆತ್ತನೆಯಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು ಜಕಣಾಚಾರಿ, ಅಮರಶಿಲ್ಪಿ. ಅವರನ್ನು ಅಮರಶಿಲ್ಪಿ ಜಕಣಾಚಾರಿ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಅಂದರೆ ಅವರು ಯಾವತ್ತೂ ಅಮರರಾಗಿರ್ತಾರೆ. ಈ ಶಿಲ್ಪಕಲೆಗಳು ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ ಅವರ ಅಮರತ್ವ ಇರುತ್ತೆ ಅನ್ನೋದು ಅವರ ಹೆಸರಲ್ಲೇ ನಾವು ನೋಡ್ಬೋದು. ಅವರು ಮುಖ್ಯ ಪಾತ್ರ ವಹಿಸಿದರು. ಹಾಗೆ ಇದು ಇಲ್ಲಿ ನಮಗೆ ದೇವಸ್ಥಾನದ ಒಳಾಂಗಣ ಬಹಳ ವಿಶಾಲವಾಗಿದೆ. ನಾವು ಶಾಂತ, ನಮ್ಗೆ ಪೀಸ್ ಬೇಕಂತ ಹೋಗಿ ನಾವು ಸುಮ್ಮನೆ ಅಲ್ಲಿ ಕೂತು ಧ್ಯಾನ ಮಾಡ್ತೀವಿ ಅಂತಂದರೆ ಭಾಳನೇ ಪೀಸ್ಫುಲ್ ಜಾಗ ಇದೆ. ಅಲ್ಲೊಂದಷ್ಟು ಆ ಕಡೆ ಅಕ್ಕಪಕ್ಕ ಬೇರೆ ಬೇರೆ ದೇವಸ್ಥಾನಗಳು ಕೂಡ ಇದೆ. ಅಲ್ಲಿ ಸೌಮ್ಯ ನಾಯಕಿ ಅಮ್ಮನವರ ದೇವಸ್ಥಾನ ಅಂತ ನಾನು ಅದು ಕೂಡ ಕ್ಲಿಪ್ಸ್ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ನೋಡ್ಬೋದು. ಮತ್ತು ಕಪ್ಪೆ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನ ಇದೆ. ಅದೇನಂತ ಅಂದರೆ ಆ ಕಪ್ಪೆ ಕಾಣಿಸ್ಕೊಳ್ತಂತೆ ಚೆನ್ನಿಗರಾಯ ಸ್ವಾಮಿ ಪಕ್ಕದಲ್ಲಿ ಕಾಣಿಸ್ಕೊಳ್ತು ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ಕಪ್ಪೆ ಚೆನ್ನಿಗರಾಯ ಅಂತ ಹೆಸರಿಟ್ಟು ಒಂದು ಗುಡಿಯನ್ನು ಮಾಡಿದ್ದಾರೆ. ಅಲ್ಲಿ ಚೆನ್ನಿಗರಾಯ ಸ್ವಾಮಿ ಹೊಟ್ಟೆ ಮೇಲೆ ಕಪ್ಪೆನ ಕೆತ್ತಲಾಗಿದೆ, ಅದು ಒಂದು ವಿಶೇಷ ಆಗಿರುತ್ತೆ ಇಲ್ಲಿ. ಅದಾದಮೇಲೆ ಒಂದು ಕಲ್ಯಾಣ ಮಂಟಪ ಅಂತ ಸಿಗುತ್ತೆ. ಅಲ್ಲಿ ಸೌಮ್ಯ ನಾಯಕಿ ಅಮ್ಮನವರು ಮತ್ತು ಚೆನ್ನಕೇಶವ ಸ್ವಾಮಿ ಇಬ್ಬರಿಗೂ ಕಲ್ಯಾಣೋತ್ಸವನ ಮಾಡಲಾಗುತ್ತೆ. ಹಾಗೆ ಜಾತ್ರೆ ಮಾಡಿ ಪ್ರತಿ ವರ್ಷ ಇಲ್ಲಿ ರಥೋತ್ಸವ ನಡೆಯುತ್ತೆ. ಎಷ್ಟೋ ಜನ ಅದಕ್ಕೆ ನಡ್ಕೊಳ್ಳುವಂಥ ಡಿವೋಟೀಸ್ ಇದ್ದಾರೆ. ಚೆನ್ನಕೇಶವ ಸ್ವಾಮಿನೇ ಮನೆ ದೇವರಾಗಿರುವಂಥ ಜನಗಳಿದ್ದಾರೆ. ಅದಾದಮೇಲೆ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅದರೊಳಗೆ ಎಲ್ಲವೂ ನಮಗೆ ಆ ಪ್ರಾಂಗಣದಲ್ಲೇ ಸಿಕ್ಕುತ್ತೆ. ಅದಾದಮೇಲೆ ರಂಗನಾಯಕಿ ಅಮ್ಮನವರ ದೇವಸ್ಥಾನ ನೋಡಬಹುದು ನಾವು. ಅದಕ್ಕಿಂತ ಮುಂಚೆ ದೇವಸ್ಥಾನದ ಮುಂದುಗ ಭಾಗದಲ್ಲಿ ನಮಗೆ ಒಂದು ಪುಷ್ಕರಣಿ ಇದೆ, ತುಂಬ ಚೆನ್ನಾಗಿದೆ ಅದು ನೋಡೋದಕ್ಕೆ. ಅದನ್ನು ಸುಮ್ಮನೆ ಅದನ್ನು ನೋಡ್ತಾ ನಿಂತ್ಕೊಂಡ್ರೆ ಪ್ರಶಾಂತವಾದ ನೀರನ್ನು ನೋಡ್ತಾ ಇದ್ದರೆ ಒಂಥರ ತುಂಬ ಪೀಸ್ಫುಲ್ ಆಗಿದೆ, ಅದು ಕೂಡ ಚೆನ್ನಾಗಿದೆ. ನಮಗೆಲ್ಲದಕ್ಕಿಂತ ಹೆಚ್ಚಾಗಿ ಮತ್ತು ನಾವು ಸ್ಟಾರ್ಟಿಂಗಲ್ಲೇ ನಾನು ನಿಮಗೆ ಒಂದು ಗರುಡ ಸ್ತಂಭನ ತೋರಿಸ್ದೆ.
ಅದು ಹೆಂಗಿದೆ ಅಂತ ಅಂದರೆ ಅದರ ನಾಲ್ಕು ಮೂಲೆಗಳು ಕೂಡ ಈ ಕಟ್ಟಡಕ್ಕೆ ಟಚ್ಚೇ ಆಗಿಲ್ಲ. ಅಂದರೆ ಗ್ಯಾಪ್ ಇದೆ ಅಲ್ಲೆಲ್ಲ. ಒಂದು ಪೇಪರ್ ಹಾಳೆನ ತೆಗೆದು ಅದ್ರ ಈ ಕಡೆಯಿಂದ ಹಾಕಿ ಆ ಕಡೆಯಿಂದ ತೆಗೆಯೋ ಅಂಥಷ್ಟು ಗ್ಯಾಪ್ ಇದೆ. ಅಷ್ಟು ಬಹಳ ಸ್ವಲ್ಪ ಮಟ್ಟದಲ್ಲಿ ಅದು ಟಚ್ ಆಗಿದೆ ಆ ಕಟ್ಟಡಕ್ಕೆ. ಅಷ್ಟು ದೊಡ್ಡ ಸ್ತಂಭ ಹೇಗೆ ನಿಂತಿದೆ ಅದು ಅಷ್ಟು ಸೂಕ್ಷ್ಮವಾಗಿ ಅನ್ನೋದೇ ಒಂದು ಅದು ಆಶ್ಚರ್ಯ. ಯಾಕೆಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ನಮಗೆ ಸ್ಕೂಲಿಂದ ಕರ್ಕೊಂಡು ಹೋದಾಗ ಅದನ್ನು ತೋರಿಸ್ತಾ ಇದ್ರು. ನಮಗೆ ಪೇಪರ್ ಹಾಕಿ ತೋರಿಸೋರು ಗೈಡು, ಈ ಕಡೆಯಿಂದ ಹಾಕಿ ಆ ಕಡೆ ತೆಗಿಯೋರು. ಅಷ್ಟು ಗ್ಯಾಪ್ ಇದೆ, ಅದು ಕಟ್ಟಡ ಮೇಲೆ ಟಚ್ಚೇ ಆಗಿಲ್ಲ ಗರುಡ ಸ್ತಂಭ. ಆದರೂ ಇಷ್ಟು ಶತಮಾನಗಳಿಂದ ಅದು ಹಾಗೇ ಇದೆ ಅಲ್ವಾ, ಅದು ಒಂದು ಆಶ್ಚರ್ಯ. ನೀವೇನಾದ್ರು ಹೋದರೆ ಅದನ್ನು ಗಮನಿಸಿ. ಮತ್ತು ಆನೆ ಬಾಗಿಲಿದೆ, ಮಂಟಪದ ಸಾಲುಗಳಿದೆ ನಮಗೆ. ನೀವು ನೋಡ್ಬೋದು ಆ ಕಡೆ ಈ ಕಡೆ ಎಲ್ಲ ತುಂಬ ಎಲ್ಲೆಲ್ಲಿ ನೋಡಿದ್ರು ನಮಗೆ ಶಿಲ್ಪಕಲೆಗಳೇ ಕಾಣಿಸುತ್ತೆ. ಅಲ್ಲಿ ಹೋಗಿ ಬಂದರೆ ನಾವು ಯಾವುದೋ ಒಂದು ಇದು ಏನೋ ಒಂದು ಹೊಸ ಲೋಕಕ್ಕೆ ಹೋಗಿ ಬಂದಂಥ ಎಕ್ಸ್ಪೀರಿಯನ್ಸ್ ಅಂತೂ ನಮಗೆ ಆಗೋದು ಖಂಡಿತ. ಇದು ನೋಡಿ, ಇದೆಲ್ಲ ಕೆತ್ತನೆಗಳು ಎಷ್ಟು ಸೂಕ್ಷ್ಮವಾಗಿ ಮಾಡಿದ್ದಾರೆ ನೋಡಿ. ಒಂದೊಂದು ಕಂಬಕ್ಕೂ ಎಷ್ಟು ಗ್ಯಾಪ್ಗಳು ಮಾಡ್ತಾ ಹೋಗಿದ್ದಾರೆ. ಇದನ್ನು ಮಾಡೋದಕ್ಕೆ ಎಷ್ಟು ಶ್ರಮ ಪರಿಶ್ರಮ ತಗೊಂಡಿರ್ಬಹುದು ಅವರು, ಮತ್ತು ಎಷ್ಟು ಆಸಕ್ತಿ ಇರ್ಬೋದು ಅವರು ಇಷ್ಟು ನೀಟಾಗಿ ಅದನ್ನು ಮಾಡಬೇಕಂತ ಅಂದರೆ. ನಿಜವಾಗ್ಲೂ ನಾವು ನಮ್ಮ ಲೈಫಿಗೆ ಬೇಕಾಗಿರೋ ಅಂಥ ಒಂದು ಎಜುಕೇಷನ್ ಮಾಡುವಾಗಲೇ ನಮಗೆ ಒಂದು ಕಾನ್ಸಂಟ್ರೇಷನ್ ಬರೋಲ್ಲ. ಯಾವುದೇ ಆಗಲಿ ನಮಗೂ ಸ್ವಲ್ಪ ಕ್ಷಣ ಮಾತ್ರ ಇರುತ್ತೆ, ಮತ್ತೆ ನಾವು ಬೇಗ ಡಿಸ್ಟರ್ಬ್ ಆಗಿಬಿಡ್ತೀವಿ. ಬಟ್ ಇಂಥ ಒಂದೇ ಥರ ಪ್ರತಿಯೊಂದು ಶಿಲ್ಪಗಳನ್ನು ಒಂದೇ ಥರ ಒಂದು ಕೆತ್ಕೊಂಡು ಹೋಗ್ಬೇಕಂತ ಅಂದಾಗ ಎಷ್ಟು ಅವರಿಗೆ ಕಾನ್ಸಂಟ್ರೇಷನ್ ಇರಬೇಕಲ್ಲ ಇದರಲ್ಲಿ. ಮತ್ತು ಇಲ್ಲಿ ಇವರು ಹೊಯ್ಸಳರ ಒಂದು ಸಿಂಬಾಲಿಕ್ ಕೂಡ ಇದು, ಅವ್ರ ಲಾಂಛನದ ಸಿಂಬಾಲಿಕ್ ಕೂಡ. ಅಂದರೆ ಇಲ್ಲಿ ಅವರು ಚೋಳರನ್ನು ಗೆದ್ದಿದ್ದು. ನಾನು ಮತ್ತೆ ಹೇಳಿದೆ ನೋಡಿ, ಒಂದು ಗರ್ಭಗುಡಿ ಹತ್ರ ಒಂದು ಇದು ನಮಗೆ ಒಂದು ಸ್ಟ್ಯಾಚು ಸಿಗುತ್ತೆ. ಅಂದರೆ ಒಬ್ಬ ಬಾಲಿಕೆ ಇದು, ಶಿಲಾಬಾಲಿಕೆ ಇದು. ಇದು ನೋಡಿ ಕಾಲು ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಝೂಮಾಗಿ ತೋರಿಸ್ತಾ ಇದ್ದೀನಿ. ಅದು ಹೆಂಗೆ ಅಂದರೆ ಹೆಣ್ಣು ಅಂದರೆ ಒಂದು ತುಂಬ ಪರಿಪೂರ್ಣ ಸೌಂದರ್ಯ ತುಂಬಿರೋವಂಥ ಒಂದು ಹೆಣ್ಣು ಹೇಗಿರಬೇಕು ಅನ್ನೋದನ್ನು ಈ ಒಂದು ಶಿಲೆಯಲ್ಲಿ ಹಾಕಿದ್ದಾರೆ ಅಂತ ನಾವು ಹೇಳ್ತಾರಲ್ಲಿ. ನೀವು ಹೋಗಿ ಗಮನಿಸ್ಬೋದು. ಪಾದ ಹೇಗಿರಬೇಕು, ಮತ್ತು ಈಗ ನಾವು ಕೇಳ್ತೀವಿ ಒಂದು ಮಿಸ್ ಯೂನಿವರ್ಸ್ ಆ ಥರದ್ದೆಲ್ಲ ಕಾಂಪಿಟೇಷನ್ ನಡೆಯುವಾಗ ಏನೇನೆಲ್ಲ ಅವರು ಬೇಸಿಕ್ ಹೆಣ್ಮಕ್ಳಿಗೆ ಬೇಕಾಗಿರೋ ಅಂಥದ್ದು ಇದನ್ನು ಕ್ವಾಲಿಟೀಸ್ ತಗೊಳ್ತಾರಲ್ವ, ಈ ಶಿಲ್ಪಕಲೆಯಲ್ಲಿ ಕೂಡ ಅದೇ ಥರ ಇದೆ. ಅಲ್ಲಿ ಹೋಗಿ ಒಂದು ಮೂಗಿಂದ ಹಣೆಗೆ ಎಷ್ಟು ಡಿಸ್ಟೆನ್ಸ್ ಇರಬೇಕು, ತಲೆಯಿಂದ ಹಣೆ, ತುಟಿ ಡಿಸ್ಟೆನ್ಸು, ಬಾಡಿ, ಸೊಂಟ, ಪಾದ, ಬೆರಳುಗಳು ಪ್ರತಿ ಒಂದನ್ನು ಅವರು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ.
ನೀವು ಅಲ್ಲಿ ಹೋದರೆ ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಮಾತ್ರ ನೋಡೋದನ್ನು ಮರಿಬೇಡಿ. ನೋಡಿ, ಒಂದು ಪರಿಪೂರ್ಣ ಸೌಂದರ್ಯವತಿ ಅಂತ ಅಂದರೆ ಹೀಗಿರ್ಬೇಕನ್ನೋದನ್ನು ಗರ್ಭಗುಡಿಯ ಬಲಭಾಗದಲ್ಲಿದೆ ಅದು. ನೀವು ಬೇಲೂರಲ್ಲಿ ಹೋದಾಗ ಅದನ್ನು ಗಮನಿಸಿ ನೋಡಿ. ಭಾಳನೇ ಚೆನ್ನಾಗಿ ಶಿಲ್ಪವನ್ನು ಕೆತ್ತಿದ್ದಾರೆ ಅದು. ಮತ್ತು ಇದು ಒಂದೇ ಕಂಬದಲ್ಲಿ ಎಷ್ಟೋ ದೇವರುಗಳ ದೇವಸ್ಥಾನಗಳ ಪ್ಲೇಸ್ಗಳನ್ನು ಕೆತ್ತಿರೋ ಅಂಥದ್ದು ಇದೊಂದೇ ಪಿಲ್ಲರಲ್ಲಿ. ಈಗೇನು ಕಾಣಿಸ್ತಾ ಇದೆ ಈ ಪಿಲ್ಲರಲ್ಲಿ ಎಷ್ಟು ಸೂಕ್ಷ್ಮವಾಗಿದೆ ಗೊತ್ತಾ ಕೆತ್ತನೆಗಳೆಲ್ಲ ಒಂದೊಂದು. ಅದು ನಮಗೆ ವಿಡಿಯೋದಲ್ಲಿ ಮತ್ತೊಂದು ಫೋಟೋದಲ್ಲಿ ನೋಡಿದ್ರೆ ಏನು ಅನಿಸಲ್ಲ, ನಾವು ಅದನ್ನು ನೇರವಾಗಿ ನೋಡಿ ಅದನ್ನು ಕಣ್ ತುಂಬ್ಕೋಬೇಕು, ಅವಾಗ ಒಂದು ಫೀಲ್ ಆಗುತ್ತೆ. ಶಿಲ್ಪಕಲೆ ಅಂದರೆ ಏನು ಅಂದರೆ ಆ ಕ್ರೇಜ್ ಯಾರಿಗಿರುತ್ತೆ ಅದು ಭಾಳನೇ ಇಷ್ಟ ಆಗುತ್ತೆ. ಈಗ ನಾನು ನೋಡಿ ನಿಮ್ಮ ಮೂಲ ದೇವರನ್ನು ತೋರಿಸ್ತಾ ಇದ್ದೀನಿ. ಇದು ಚೆನ್ನಕೇಶವ ಸ್ವಾಮಿ, ಗರ್ಭಗುಡಿಲಿರೋಂತಹ ಚೆಲುವ ಅಂತ ಚೆನ್ನಿಗರಾಯ ಅಂತಲೇ ಹೇಳ್ಬೋದು ನಾವು ಇವ್ರನ್ನ. ಭಾಳ ಸುಂದರವಾಗಿ ಕಾಣಿಸ್ತಾ ಇದ್ರು. ಅಲಂಕಾರ ಕೂಡ ತುಂಬ ಚೆನ್ನಾಗಿತ್ತು. ಒಂದು ನಮಸ್ಕಾರ ಮಾಡ್ಕೊಂಬಿಡೋಣ ದೇವ್ರಿಗೆ. ಮತ್ತು ಇಲ್ಲಿ ಈಗ ನಾವು ಕಡಲೆಕಾಳು ಗಣಪ ಅದೆಲ್ಲ ಈಗ ಒಂದಷ್ಟು ಹೋಗಿದೆ ಅಂತ ಹೇಳ್ತಾರೆ. ಅಂದರೆ ಕಡಲೆಕಾಳು, ನಾವೇನು ಕಡಲೆಕಾಳು ಇದೆಯಲ್ಲ ಅದೇ ಗಾತ್ರದಲ್ಲಿ ಗಣೇಶನ ಕೆತ್ತನೆ ಮಾಡಿದರು. ಹಾಗೆ ಸಾಸಿವೆ ಕಾಳು ಗಣಪತಿ ಅಂತ ಕೂಡ ಇದೆ. ಅದು ನಾವು ಗೈಡ್ಗಳನ್ನು ತೋರಿಸಿದಾಗ ನಮ್ಗೆ ಅವರು ತೋರಿಸ್ತಾರೆ ಅಲ್ಲಿ ಎಲ್ಲಿದೆ ಅದು ಅಂತ. ಸಾಸಿವೆ ಅಷ್ಟೇ ಇದೆ ಗಣಪತಿ. ಆ ಸಾಸಿವೆಯಷ್ಟು ಗಾತ್ರದಲ್ಲಿ ಗಣಪತಿಯನ್ನು ಹೇಗೆ ಕೆತ್ತಿರಬಹುದು, ಆ ಕೆತ್ತನೆ ಹೇಗಿರ್ಬೋದು ಅಂತ ನೀವು ನೋಡಬೇಕಂದ್ರೆ ನೀವು ಇಲ್ಲೇ ಹೋಗಿ ನೋಡಬೇಕು. ಮತ್ತು ಇದು ನೋಡಿ, ನಮ್ಮ ಚೆನ್ನಕೇಶವ ಸ್ವಾಮಿಯ ಪಾದುಕೆ ಅಂತ ಇಲ್ಲಿ ಇಟ್ಟಿದ್ದಾರೆ. ಇದು ಒಂದು ದರ್ಶನ ಮಾಡಿ ಇಲ್ಲೂ ಒಂದು ನಮಸ್ಕಾರ ಮಾಡಿಕೊಂಡು ಒಂಥರ ನಾನೇನು ಈ ವಿಡಿಯೋ ಶೂಟ್ ಮಾಡಿದ್ದೀನಿ ಆ ದಿನ ಎಲ್ಲ ಬಹಳ ಪೀಸ್ಫುಲ್ ಆಗಿದ್ದಂಥ ದಿನ ನಮಗೆ. ಈ ಥರದ್ದೊಂದು ಪ್ರಕೃತಿದೇನು ನಮಗೇನು ದೇವರು ಕೊಟ್ಟಿದ್ದಾರಲ್ವ, ಅದನ್ನು ನಾವು ಒಂದು ಸತಿ ಅನುಭವಿಸಿದಾಗ ಅಷ್ಟೇ ನಮಗೆ ಆ ಪ್ರಕೃತಿಯ ಸೌಂದರ್ಯ ನಮ್ಗೆ ಪೂರ್ತಿ ಸಿಕ್ಕೋದು. ನೋಡಿ, ಪ್ರಾಂಗಣ ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಶಾಲವಾದ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಒಂದೊಂದು ಕೆತ್ತನೆಗಳು ನಾವು ಗಮನಿಸ್ತಾ ಹೋದರೆ ಅಷ್ಟು ಸೂಕ್ಷ್ಮವಾದ ಕೆತ್ತನೆಗಳು ಸಿಕ್ಕುತ್ತೆ ಇಲ್ಲಿ. ಇಲ್ಲಿ ಒಂದಷ್ಟು ಹಾಳು ಮಾಡಿರೋ ಅಂಥದ್ದು ಇದೆ ದೇವಸ್ಥಾನದಲ್ಲಿ. ತುಂಬ ಕಲೆಗಳನ್ನು ಹಾಳು ಮಾಡಿದ್ದಾರೆ. ಜೊತೆಗೆ ನಾವಿಲ್ಲಿ ಆನೆ, ಕುದುರೆ ಅಂದರೆ ಆಗಿನ ಸೇನೆ ಏನಿತ್ತು ಅದನ್ನು ಜಾಸ್ತಿ ಗಮನಿಸ್ಬೋದು. ಎಲ್ಲ ಕಡೆ ಒಂದೇ ಥರ ಯೂನಿಫಾರ್ಮಾಗಿ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಆನೆಗಳು, ಕುದುರೆಗಳು, ಸಿಂಹಗಳು ಇದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾಳನೇ ಚೆನ್ನಾಗಿತ್ತು ಇದೊಂದು ಟ್ರಿಪ್ ನಮಗೆ. ಇದು ಸೌಮ್ಯ ನಾಯಕಿ ಅಮ್ಮನವರ ದೇವಸ್ಥಾನ ಅಂತ ಹೇಳಿದ್ನಲ್ಲ ನಾನು, ಅದರೊಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ಪೂಜೆ ನಡೀತಾ ಇತ್ತು ನಾನು ಹೋಗುವಾಗ.
ನಾವು ಅಲ್ಲಿ ಅಮ್ಮನವ್ರಿಗೆ ಒಂದು ನಮಸ್ಕಾರ ಹಾಕಿ ಬಂದ್ವಿ. ಟೋಟಲಿ ನಿಮಗೆ ಬೇಲೂರು ಹಳೇಬೀಡು ಕೂಡ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಆ ಹಳೇಬೀಡು ಕೂಡ ಬಹಳ ತುಂಬಾ ಚೆನ್ನಾಗಿದೆ ಅದೂ. ಬೇಲೂರು ಕೂಡ ಅದ್ಭುತವಾಗಿತ್ತು. ಇಲ್ಲಿ ಒಂದು ಭಕ್ತಿ ಬರೋದೊಂದೇ ಅಲ್ಲ, ನಾವು ನಮ್ಮ ಇತಿಹಾಸಿಗರು ನಮ್ಗೆ ಏನು ಕೊಟ್ಟೋಗಿದ್ದಾರೆ, ನಾವು ಕರ್ನಾಟಕದಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಅಂತಲೇ ನಾವು ಎಷ್ಟು ಪುಣ್ಯವಂತರು ಅಂತ ನಮ್ಗೆ ಆವತ್ತು ಮಾತ್ರ, ಅಂದರೆ ಇಂಥ ಸ್ಥಳಗಳನ್ನು ನಾವು ನೋಡಿದಾಗ ಮಾತ್ರ ಅಂತ ಅಮ್ಮನವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಬಿಡೋಣ. ನಾನು ಹೇಳ್ತಾ ಇದ್ದೆ, ಇಂಥ ಸ್ಥಳಗಳನ್ನು ನೋಡಿದಾಗ ಮಾತ್ರ ನಮಗೆ ನಾವೆಷ್ಟು ಪುಣ್ಯವಂತರು ಅಂತ ಅನಿಸುತ್ತೆ, ಆ ಫೀಲ್ ಆಗುತ್ತೆ. ನಿಜ ನಮಗೆ ಒಂದು ನಮ್ಮ ದೇಶದ ಬಗ್ಗೆ ಆಗಲಿ ಅಥವಾ ನಮ್ಮ ರಾಜ್ಯದ ಬಗ್ಗೆ ಆಗಲಿ ಒಂದು ಒಳ್ಳೆ ಭಕ್ತಿ ಇತ್ತು, ಪ್ರಾಮಾಣಿಕವಾಗಿ ನಮ್ಮ ಹೃದಯದಲ್ಲಿ ಒಂದು ಭಕ್ತಿ ಇತ್ತು ಅಂದರೆ ನಿಜವಾಗ್ಲೂ ಇಂಥ ಸ್ಥಳಗಳನ್ನು ನೋಡಿದಾಗ ನಾವು ಒಂಥರ ವೈಬ್ರೇಟ್ ಆಗ್ತೀವಿ. ಅದೊಂದು ವೈಬ್ಸು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ನೀವು ಫೀಲ್ ಮಾಡ್ಬೋದು ಅದನ್ನು. ಅವಾಗ ಈ ಥರ ಸ್ಥಳಗಳಿಗೆ ಅವಾಗವಾಗ ಭೇಟಿ ಕೊಡ್ತಾ ಇರಬೇಕು. ಮತ್ತು ನಮ್ಮ ಕಲೆಗಳನ್ನು ಪ್ರೋತ್ಸಾಹಿಸಬೇಕು, ನಮ್ಮ ಮಕ್ಕಳುಗಳಿಗೆ ನಮ್ಮ ಇತಿಹಾಸ ಏನು ಅನ್ನೋದನ್ನು ತೋರಿಸ್ಕೊಡ್ಬೇಕು. ಯಾಕಂದರೆ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ ನಮ್ಮ ಇತಿಹಾಸಗಳನ್ನು. ನಾವು ಹೋಗಿ ಕರ್ಕೊಂಡು ಮಕ್ಳುಗಳನ್ನೇ ಆಗಲಿ ಅಥವಾ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ತೋರಿಸೋದಿದೆಯಲ್ವ, ಅವರಿಗೊಂದು ಅದ್ರದ್ದು ಅರಿವು ಮೂಡಿಸೋದಿದೆಯಲ್ಲ, ಅದೇ ನಮಗೆ ಪುಣ್ಯದ ಕೆಲಸ ಅಂತ ಅಂದ್ಕೊಳ್ಬೇಕು. ಹಾಗೆ ಈ ಬೇಲೂರಿಗೆ ಮುಂಚೆ ವೇಲೂರು ಅಂತ ಕರಿತಾ ಇದ್ರು. ಅದು ಪುಸ್ತಕಗಳಲ್ಲಿ ಕೂಡ ಬರ್ತಾ ಇತ್ತು ವೇಲೂರು ಅಂತ, ಅಂದರೆ ಬೇಲೂರು ಆ ನಂತರ ಬೇಲೂರು ಆಗಿರೋದು. ಅದರ ಸುತ್ತಮುತ್ತ ನಿಮಗೆ ನೋಡೋಂಥ ಸ್ಥಳಗಳು ಸಿಕ್ಕುತ್ತೆ. ಚಿಕ್ಕಮಗಳೂರು ಹತ್ತಿರ ಇದೆ. ಚಿಕ್ಕಮಂಗ್ಳೂರಲ್ಲಿ ಮುಳ್ಳಯ್ಯನಗಿರಿ ಏನು ಕೇಳಿರ್ತೀರ, ಹಾಗೆ ಶ್ರವಣಬೆಳಗೊಳ ಕೂಡ ಅಂದಿವೇ ಸಿಗುತ್ತೆ. ನೀವು ಆ ಸ್ಥಳಗಳನ್ನು ಕೂಡ ಭೇಟಿ ಮಾಡ್ಬೋದು. ಒಟ್ಟಿನಲ್ಲಿ ಬೇಲೂರಿನ ಇತಿಹಾಸದ ಬಗ್ಗೆ ಎಷ್ಟು ಹೇಳಿದ್ರು ಎಷ್ಟು ತಿಳ್ಕೊಂಡ್ರೂ ಸಾಲದು. ನಾನು ಸ್ವಲ್ಪ ಮಟ್ಟಿಗಷ್ಟೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಅಲ್ಲಿ ಹೋಗಿ ಒಂದು ಗೈಡ್ ತಗೊಂಡು ನೀವು ಆ ಶಿಲ್ಪಕಲೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮ್ಗೆ ಸಂಪೂರ್ಣ ಅದ್ರ ಬಗ್ಗೆ ಮಾಹಿತಿ ಸಿಕ್ಕುತ್ತೆ. ಮತ್ತು ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತಂದರೆ, ಇವಾಗ ಒಂದು ಸ್ಕರ್ಟ್ ಮಾಡಿದ್ದಾರೆ, ಒಂದು ಸ್ಯಾರಿ ಮಾಡಿದ್ದಾರೆ ಅಂತಂದರೆ ಅದ್ರದ್ದು ಫೋಲ್ಡಿಂಗ್ ಹೇಗೆ ಬರುತ್ತೆ, ಆ ನೆರಿಗೆಗಳನ್ನು ಕೂಡ ಅಷ್ಟು ಡೀಟೇಲಾಗಿ ಕೆತ್ತನೆ ಮಾಡಿರೋ ಅಂಥದ್ದನ್ನು ನಾವು ಕಾಣಬಹುದು. ಭಾಳನೇ ಇಷ್ಟ ಆಯಿತು ನಮಗೆ. ಒಂದು ದಿವಸ ಸಾಕಾಗಲೇ ಇಲ್ಲ ಇದನ್ನೆಲ್ಲ ನೋಡೋದಕ್ಕೆ. ನಾನು ವಿಡಿಯೋ ಮಾಡಿ ಆನಂತರ ನಾವು ಗೈಡ್ನ ತಗೊಂಡು ಅದನ್ನೆಲ್ಲ ನೋಡ್ತಾ ಬಂದ್ವಿ. ಅವ್ರು ಹೇಳೋದನ್ನು ನಾವು ವಿಡಿಯೋ ಮಾಡಿ ಹಾಕ್ಬೋದಾಗಿತ್ತು, ಬಟ್ ನಾವು ನೇರವಾಗಿ ಅಲ್ಲಿ ಹೋಗಿ ನೋಡಿದಾಗ ಅಷ್ಟೇ ನಮಗೆ ಅದರದ್ದು ನೈಜತೆ ಮತ್ತು ಎಲ್ಲವೂ ಗೊತ್ತಾಗೋದು. ವಿಡಿಯೋದಲ್ಲಿ ನಮಗೇನು ಅನಿಸಲ್ಲ. ಹಾಗಾಗಿ ಆದಷ್ಟು ನೀವು ಅಂಥ ಸ್ಥಳಗಳಿಗೆ ಅಲ್ಲೇ ಹೋಗಿ ಭೇಟಿ ನೀಡೋದೇ ಚೆಂದ, ನಾವು ಮೊಬೈಲ್ ಮುಖಾಂತರ ನೋಡ್ತೀವಿ ಅನ್ನೋದಕ್ಕಿಂತ. ವಿಡಿಯೋ ನೋಡ್ತಾ ಇರೋ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, take care, bye, see you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಬಾಯ್.